ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. February 10ನೇ ತಾರೀಕು ನಮ್ಮ ವಾಸ್ತು ಕ್ಲಾಸಸ್ ಇದೆ ಈವ್ನಿಂಗಲ್ಲಿ. ಹಾಗೆ ಮಾರ್ಚ್ 15ನೇ ತಾರೀಕು ನಮ್ಮ Nakshatra Nadi 106ನೇ ಬ್ಯಾಚ್ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಕರೆಗಳನ್ನ ತೊಗೊಂಡೋಗೋಣ. ನಮಸ್ಕಾರ. ನಮಸ್ಕಾರ.
ಹಲೋ.
ನಮಸ್ಕಾರ, ಹೇಳಿ.
ಹಲೋ.
ಹೇಳಿ, ಕೇಳಿಸ್ತಾ ಇದೆ.
ನಮ್ಮ ಮಗಳ ಮದುವೆ ಬಗ್ಗೆ ಕೇಳಬೇಕಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಪ್ರಶ್ನೆಶಾಸ್ತ್ರ ಕೇಳ್ಬೋದು?
ಆಯಿತು, ಹೇಳಿ. ಡೇಟಾ 1 to 241 number ಹೇಳಿ.
25.
25. ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ?
ಈಗ 2 ತಿಂಗಳಿಂದ ನೋಡ್ತಾ ಇದ್ದೀವಿ.
ಅಷ್ಟರೊಳಗಡೆ ಏನಾಗಿದೆ? ಭಯ, ಬೇಜಾರು ಏನಕ್ಕೆ ಅಷ್ಟು ಬೇಗ?
ಏನಿಲ್ಲ.
ಏನೂ ಇಲ್ಲ, ಏನಿಲ್ಲ.
ಪ್ರಪೋಸಲ್ಸ್ ಬರ್ತಿದಾವೆ, ಯಾವಾಗ ಮಾಡಬಹುದು ಅಂತ ಕೇಳೋದು.
ಓಕೆ, ನೋಡೋಣ. 11, 10 ಸ್ವಲ್ಪ ಕರೆಕ್ಟಾಗಿ ಇದೇನೋ ಹೇಳ್ತಾರಲ್ಲ, ಯಾವುದು ಸ್ಟೇಟಸ್ ಸೆಟ್ ಆಗೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಯಾಕೆಂದರೆ ಈಗ ಕೇಳಿರ್ತಕ್ಕಂಥ ಇದರಲ್ಲಿ ನಾವು 10, 11 ನೋಡ್ತೀವಿ. ಸ್ಟೇಟಸ್ ಬಂದಾಗ ಮಾಡ್ತೀರಾ ಅಂತ ಬರುತ್ತೆ. ಒಳ್ಳೆ ಮ್ಯಾಚ್ ಮೇಕಿಂಗ್ ಸ್ಟೇಟಸ್ಸಲ್ಲಿ ಅದು ಬಂದಾದಮೇಲೆ ಅಲ್ಲಿ 11 ಸ್ವಲ್ಪ ನಿಧಾನ ಆಗುತ್ತೆ ಅಂತ ಬರ್ತಾಯಿದೆ. ಆಮೇಲೆ ಹಿರಿಯರ ಒಂದು ಉಪದೇಶದಿಂದ ಆಗುತ್ತೆ. ದಶಾ ಗುರುದಶದಲ್ಲಿ ಕೇಳಿದ್ದೀರಾ. ಗುರುವಿನಲ್ಲಿ 6, 4, 10, ಭುಕ್ತಿಗೆ ಹೋಗೋಣ 1, 6, ಚಂದ್ರ ಆದ ನಂತರ ಮಂಗಳ 1, 9, 9, 5. ಮಂಗಳನಲ್ಲೇ ಯಾಕೋ ತೋರಿಸ್ತಾ ಇದೆ ಸ್ವಲ್ಪ ದೂರ. 26 ಏಪ್ರಿಲ್ ತೋರಿಸ್ತಾ ಇದೆ. 26 ಏಪ್ರಿಲ್ ನಂತರ 27 ಮಾರ್ಚ್ ಒಳಗಡೆ ಆಗುತ್ತೆ. ಒಳ್ಳೆಯದಾಗಲಿ. ವಿವಾಹದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಓಕೆ, ನಮಸ್ಕಾರ.
ನಾನು ತುಮಕೂರಿನಿಂದ ಮಾತಾಡ್ತಿದ್ದೀನಿ, ಸತೀಶ್ ಅಂತ ಹೇಳಿ.
ಹಾಂ, ಮಾತಾಡಿ. ಹಾಂ, ಯಾರ ಬಗ್ಗೆ ಕೇಳಬೇಕು?
ನನ್ನ ಬಗ್ಗೆನೇ ಕೇಳ್ಬೇಕಾಯ್ತು ಗುರುಜಿ.
ಹಾಂ, ಡೇಟ್ ಆಫ್ ಬರ್ತ್ ಇದೆಯಾ?
ನಂದು ಡೇಟ್ ಆಫ್ ಬರ್ತ್ ಇದೆ ಗುರುಜಿ, 18/4/1968.
ಪ್ರಶ್ನಾಶಾಸ್ತ್ರನ ಹೇಳಿ. 18/4/1968.
ಹೌದು ಹೌದು ಗುರುಜಿ.
ಟೈಮ್
ಟೈಮ್ 7:21, ಸ್ಥಳ ಬೆಂಗಳೂರು.
ಯಾವಾಗ? 7:21 ರಾತ್ರಿನಾ ಬೆಳಿಗ್ಗೆನಾ?
ರಾತ್ರಿ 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 ಗುರುಜಿ.
ಅದನ್ನು ಸ್ಪೆಸಿಫೈ ಮಾಡ್ಬೇಕು ತಾನೇ?
ಕರೆಕ್ಟ್ ಕರೆಕ್ಟ್ ಗುರುಜಿ.
ಹಾಂ, ಏನು ಪ್ರಶ್ನೆ?
ನಾನು ಈಗ 18 ಇಯರ್ಸ್ ಇಂದ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಗುರುಜಿ.
ದಶ 2000 ಆಯ್ತು 2036ವರೆಗೂ ಗುರು ಇದೆ.
18 ಇಯರ್ಸ್ ಇಂದ.
2020 ಆದಮೇಲೆ ಗುರು ಪ್ರಾರಂಭವಾಗಿದೆ. ಗುರುನಲ್ಲಿ 12, ಸ್ವಲ್ಪ ಎಲ್ಲ ರೊಟೇಷನ್ ಸ್ಟಕ್ ಆಗಿರುತ್ತೆ. ಹಾಂ, ಹೇಳಿ.
ಈಗ ನಾನು ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಹೊರಗೆ ಬರೋಣ ಅನ್ಕೊಂಡಿದ್ದೀನಿ ಪಾರ್ಟ್ನರ್ಶಿಪ್ ಇಂದ. ಅದನ್ನ ಸ್ವಲ್ಪ ಸಾಲ ಮಾಡಿ ಮಾಡ್ಬೇಕು, ಕೈಯಲ್ಲಿ ಅಷ್ಟು ದುಡ್ಡಿಲ್ಲ.
ದಯವಿಟ್ಟು ಬನ್ನಿ. ಅದರಲ್ಲಿ ದುಡ್ಡು ಸಿಗುತ್ತಾ ನಿಮಗೆ? ಅದರಲ್ಲಿ ದುಡ್ಡು ಸಿಗುತ್ತಾ ನಿಮಗೆ ಪಾರ್ಟ್ನರ್ಶಿಪ್ಪಿಂದ ಆಚೆ ಬಂದರೆ?
ಆ ಪಾರ್ಟ್ನರ್ಶಿಪ್ ಇಂದ ಆಚೆಗೆ ಬಂದ್ರೆ ದುಡ್ಡು ಸಿಗಲ್ಲ ಗುರುಜಿ.
ಯಾಕೆ?
ನಾವು ನಾವು ಈಗ ಮಾಡ್ತಿರೋದು actually automobile business, spare parts business.
Okay,
ನಂದೇನಿದೆ ನನ್ನ ಪಾಲ್ ನಾನು ತಗೋಬೇಕು, ಅವ್ರ ಪಾಲ್ ಅವ್ರು ತಗೋಬೇಕು, ಆ ಥರ ಆಗುತ್ತೆ.
ಅದೇ ನಿಮ್ಮ ಪಾಲಾದರೂ ನಿಮ್ಗೆ ದುಡ್ಡು ಬರುತ್ತಲ್ವಾ?
ಬರುತ್ತೆ ಬರುತ್ತೆ ಗುರುಜಿ.
ಹಾಂ, ಅದನ್ನು ತೊಗೊಳ್ಳಿ. ಯಾಕೆಂದರೆ ಇಲ್ಲಿ ಗುರುನಲ್ಲಿ 12ನೇ ಮನೆ ತೋರಿಸ್ತಾ ಇದೆ. ಲಾಸ್ಟಲ್ಲಿ 158 ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಬರ್ತಾ ಇದೆ. ಕರೆಕ್ಟಾಗಿ ಮಾತಾಡಿ ಕ್ಲಿಯರ್ ಮಾಡಿ. ದಶ ಸ್ವಲ್ಪ ಚೆನ್ನಾಗಿಲ್ಲ, ಮುಂದಿನ ದಶ ಚೆನ್ನಾಗಿರೋದ್ರಿಂದ ಇದು ಅಷ್ಟು ಎಫೆಕ್ಟ್ ಮಾಡೋದಿಲ್ಲ. ಯಾವಾಗಲೇ ಆಗಲಿ ಒಂದು ದಶ ಸ್ವಲ್ಪ ವೀಕ್ ಇದ್ದರೆ ನೆಕ್ಸ್ಟು ಶನಿ ದಶ ಸ್ವಲ್ಪ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಸದ್ಯಕ್ಕೆ ಬುಧ ಬಂದಿರೋದ್ರಿಂದ ಡೆಫಿನೆಟ್ಲಿ ಬೇಗ ಕ್ಲಿಯರ್ ಮಾಡ್ಕೊಳ್ಳಿ. ಬುಧ ದಶ ಬುಧ ಭುಕ್ತಿ ಕ್ಲಿಯರ್ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಮುಂದಕ್ಕೆ ಹೋಗಿದ್ರೆ ಅದು ಮಿಸ್ ಹೊಡೆಯುತ್ತೆ, ಸಮಸ್ಯೆ ಆಗೋದು ಬೇಡ. ನಮಸ್ಕಾರ.
ಹಾಂ ಸರ್ ನಮಸ್ತೆ.
ಹಾಂ ಹೇಳಿ,
ಸರ್, ಪ್ರಶ್ನೆಶಾಸ್ತ್ರ ಕೇಳಬೇಕಾಗಿತ್ತು ಸರ್.
ಏನು ವಿಚಾರ?
ಸರ್, ಮದುವೆ ವಿಚಾರ ಸರ್.
1ರಿಂದ 249 ಒಂದು ಸಂಖ್ಯೆ ಹೇಳಿ.
ಸರ್, 240 ಸರ್.
240. ಓಕೆ,
ಹಾಂ ಸರ್, 240 ಸರ್.
240 ಆಯ್ತು, ಆಗ್ತಾಯಿದ್ದೀನಿ. ಏಳನೇ ಮನೆ ಏನು ಹೇಳುತ್ತೆ ಅಂತ ನೋಡೋಣ ಫಸ್ಟು. ಮದುವೆ ಯೋಗ ಇದೆಯಾ ಅಂತ. 8 5, ಓ 8 5, ಕಷ್ಟ ಕಷ್ಟ ಕಷ್ಟ. 8 ಇದೆ, 5 ಇದೆ, 5 ಅಂಡರ್ಗ್ರೌಂಡು, 11 ಅಂಡರ್ಗ್ರೌಂಡು. ಭಾಳ ಕಷ್ಟದಿಂದ ಆಗ್ಬೇಕು ಸರ್ ಇದು. ಯಾಕೋ ಸ್ವಲ್ಪ ಮೇಲ್ಗಡೆ ಇರೋದು 8 ಮತ್ತು 12 ಮದುವೆ ಸ್ವಲ್ಪ ಕೊಡೋದು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾಯಿದೆ. ಯಾವಾಗ ಆಗ್ಬೋದು ಅಂತ ಒಂದು ನೋಡೋಣ. 2026 ಚಂದ್ರ, 24 ಮುಗಿದು 26 ಚಂದ್ರ. ಗುರುನೂ ಮದುವೆ ಕೊಡ್ತಾ ಇಲ್ಲ ಸರಿಯಾಗಿ. 8 5 12 ಇದೆ. ಚಂದ್ರ 3 ಮಾತುಕತೆ ಆಗುತ್ತೆ, ಹೋಗುತ್ತೆ. ಯಾಕೋ ಕಾಂಬಿನೇಷನ್ಗಳೇ ಸ್ಟ್ರಾಂಗ್ ಇಲ್ವಲ್ಲ ಸರ್? ಯಾವಾಗಿಂದ ನೋಡ್ತಾ ಇದ್ದೀರಾ?
ಸರ್, ಒಂದು 3 ವರ್ಷದಿಂದ ನೋಡ್ತಾ ಇದ್ದೀವಿ ಸರ್. ಸ್ವಲ್ಪ ಹೆಲ್ತ್ ಸಮಸ್ಯೆ ಇತ್ತು,
ಹಾಂ, ಏನಕ್ಕೆ ಸೆಟ್ ಆಗ್ತಾ ಇಲ್ಲ?
ಅದಕ್ಕೆ ಇವಾಗ ನೋಡ್ತಾ ಇದ್ದೀವಿ ಸರ್. ಸ್ವಲ್ಪ ಫುಲ್ ಎಲ್ಲ ಹೆಲ್ತ್ನು ಇದು ಎಜುಕೇಷನು ಎಲ್ಲ ಸ್ವಲ್ಪ ಕಮ್ಮಿ ಇದೆ. ಎಲ್ಲ ಓದಿರೋರೇ ಸಿಗ್ತಾ ಇದ್ದಾರೆ ಸರ್.
ನೀವೇನು ಓದಿದ್ದೀರಾ?
ಸರ್, ಸದ್ಯ PUC ಆಗಿದೆ ಸರ್ ಅಷ್ಟೇ.
ಏನು ಕೆಲಸ ಮಾಡ್ತೀರಾ?
ಸರ್, ಟೈಲರ್ ಕೆಲಸ ಮಾಡ್ತಿದ್ದೀವಿ. ಸ್ವಲ್ಪ ಜಮೀನಿದೆ, ಜಮೀನು ನೋಡ್ಕೊತೀವಿ.
Obstacles in marriage, stress, humiliation, less interest in marriage, separation indicated. ವೈವಾಹಿಕ ಜೀವನ ಚೆನ್ನಾಗಾಗಲ್ಲ ಅಂತ ಬರ್ತಾ ಇದ್ದಿಲ್ಲ ಸರ್. ಈಗ ಏಜ್ ಎಷ್ಟು ನಿಮ್ಮದು?
Sir, 34 sir, 90 sir date of birth.
ಇದು ನನ್ನ ಪ್ರಕಾರ ಯಾವ ಹುಡುಗಿ ಸಿಗ್ತಾಳೋ ಜಾತಿ ಗೀತಿ ನೋಡ್ದಲೇ ಮನೆತನ ನೋಡ್ದಲೇ ಮಾಡಿಕೊಂಡ್ರೆ ಆಗುತ್ತೆ. ನಿಮಗೆ ಬೇಕಾಗಿರೋದು ಈ ಥರ ಆ ಥರ ಅಂತಂದರೆ ಬರಲ್ಲ, ಕಷ್ಟ. 5th house and 11th house ಕಷ್ಟ ಇದೆ ಸರ್ ಇದು. ನಮಗೆ ಇದೇನು ಹೇಳೋಕ್ಕೆ ಆಗ್ತಾಯಿಲ್ಲ, ನಮಗೆ ತುಂಬ ಕಷ್ಟ. ಗ್ರಹಗಳು ಪ್ರಮೋಟ್ ಮಾಡಿಲ್ಲ ಅಂದರೆ ನಾವು ಸುಳ್ಳು ಹೇಳೋಕ್ಕಾಗಲ್ಲ. ಗ್ರಹಗಳು ಹೆಂಗೆ ಹೇಳ್ತಾವೆ ನಾವು ಅಷ್ಟೇ ಹೇಳಬೇಕು. ಈ ಕಾಂಪೌಂಡ್ರ್ ಥರ ಗ್ರಹಗಳೇ ಒಂದು ಹೇಳ್ತವೆ, ಇವರೇ ದೇವ್ರುಗಳಾಗ್ಬಿಟ್ಟಿರ್ತಾರೆ, ಹಂಗಾಗಲ್ಲ ಸರ್. ನಾನು ಒಂದು ಸಜೆಸ್ಟ್ ಮಾಡ್ತೀನಿ, ಅಕ್ಕಿ ದಾನ ಮಾಡ್ತಾ ಬನ್ನಿ. ಹಾಗೆ ಯಾವ ಗ್ರಹನೂ ಸ್ಟ್ರಾಂಗ್ ಇಲ್ಲ, ಒಂದೂ ಇಲ್ಲ. ಛೇ. ಓಂ ಶ್ರೀಂ ಶ್ರೀಯೈ ನಮಃ ಮಂತ್ರ ಹೇಳ್ಕೊಳ್ಳಿ ಸರ್, ಒಂದು ಮಂತ್ರ ಕೊಡ್ತೀನಿ. ಓಂ ಶ್ರೀಂ ಶ್ರೀಯೈ ನಮಃ. ಬಿಯಾಂಡ್ ಪ್ಲಾನೆಟರಿ ಏನಂತಾರೆ ವ್ಯಾಲ್ಯೂಸ್ಗೆ ಹೋಗಬೇಕು ಅಂತಂದರೆ ಈ ಥರ ಬರುತ್ತೆ. ಏನು ಮಾಡೋದು, ಕೆಲವ್ರಿಗೆಲ್ಲ ಏನೂ ಓದಿರಲ್ಲ, ನಾನು ಮುಂದು ತಾನು ಮುಂದು ಅಂತ ಹುಡುಗಿ ಕೊಟ್ಬಿಡ್ತಾರೆ. ಕೆಲವರು ಸಿಕ್ಕಾಪಟ್ಟೆ ಓದಿ ಒಳ್ಳೆ ಕಂಪ್ನಿ ಇರ್ತಾರೆ, ಅವ್ರಿಗೆ ಎಷ್ಟು ಹುಡುಗರು ಸಿಗಲ್ಲ. ಎಲ್ಲ ಥರದ್ದು ಕಾಂಬಿನೇಷನ್ ಇರ್ತವೆ, ಏನು ಮಾಡೋದು, ಕಷ್ಟ. ಸೊ ಸುಮ್ಮನೆ ಸುಮ್ಮನೆ ಕುಕ್ಕೆಗೆ ಹೋಗಿ ಬನ್ನಿ. ಆ ಪೂಜೆ, ಸ್ವಯಂವರ ಪೂಜೆ, ಬರೀ ರೈಲ್ ಬಿಡೋದೇ ಆಗೋಯ್ತಲ್ಲ ಜನಗಳದ್ದು. ರೈಲ್ ರಾಜಗಳೇ ಜಾಸ್ತಿ ಇದ್ದಾರೆ, ಯಾವುದು ಮಾಡಿಸಲ್ಲ, ಏನೂ ಆಗಿರಲ್ಲ, ಯಾವ ಪ್ರಿಡಿಕ್ಷನು ಸರಿ ಮಾಡಲ್ಲ. ಈಗ ಎರಡು ಥರ ಪ್ರಿಡಿಕ್ಷನ್ ಜನ ಇದ್ದಾರೆ ನಾನು ನೋಡಿರೋದು. ಒಂದು ಪಬ್ಲಿಕ್ಗೆ ಬರೋರಿಗೆಲ್ಲನೂ ಕೂಡ ಅದು ಮಾಡಿಸಿ ಇದು ಮಾಡಿಸಿ ಅನ್ನೋರು ಒಬ್ಬರು, ಇನ್ನೊಂದು ಜನ ಇದ್ದಾರೆ ಅದು ಹಂಗಾಗ್ಬಿಡುತ್ತೆ, ಇವರು CM ಆಗ್ತಾರೆ, ಅವ್ರು CM ಆಗ್ತಾರೆ, ಬೊಗಳೇ ಬಿಡೋದು, ಅವರಾಗ್ಬಿಡ್ತಾರೆ ಇವರಾಗ್ಬಿಡ್ತಾರೆ, ಮೋದಿ ಇಳೀತಾರೆ, ಒಂದು ಹುಡುಗಿ ಬರ್ತಾಳೆ, ಒಂದು ಹೆಂಗಸು ಬರ್ತಾರೆ, ಏನೋ ಒಂದೊಂದಕ್ಕೆ ಎಲ್ಲರ ಜಾತಕನೂ ನೋಡಿ ಡಿಸೈಡ್ ಮಾಡಬೇಕು. ಸೊ ಮೋದಿ ಹುಟ್ಟಿದಾಗ್ಲೇ ಗೊತ್ತಿರಲ್ಲ ಅವರು PM ಆಗ್ತಾರೆ ಅಂತ. ಯಾಕೆಂದರೆ ಜಾತಕದಲ್ಲಿ ಜ್ಯೋತಿಷದಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು ಹೇಳುತ್ತೆ ಅಂತಂದರೆ ಉನ್ನತ ಸ್ಥಾನ ಅಂತ ಕೊಡುತ್ತೆ. It cannot specify, CM specify ಮಾಡಲ್ಲ, ಬರೀ ಸುಳ್ಳು ಹೇಳ್ತಾ ಇದ್ದಾರೆ. ಟಿವಿಲಿ ಕೂತ್ಕೊಂಡು ಅರ್ಧ ಜನ ಇವನು CM ಯೋಗ ಇದೆ ಎಲ್ಲ ಸುಳ್ಳು. ನೆವರ್. ಆ ವ್ಯಕ್ತಿಗೆ ಆ ರೂಟಲ್ಲಿ ಹೋಗಬೇಕು ಅನ್ನೋ ಅಭಿಲಾಷೆ ಮತ್ತು ಆಸಕ್ತಿ ಬಂದಾಗ ಆ ಒಂದು ಕಾಂಬಿನೇಷನ್ ಜೆಲ್ ಆಗುತ್ತಾ ಅಂತ ನೋಡ್ತೀವಿ. 12 ಮನೇಲಿ ಎಷ್ಟು ಅಂತ ಹೇಳ್ತೀವಿ ರೀ? 12 ಮನೆ. ರಾಜಕೀಯಕ್ಕೆ ಹೋಗಬೇಕು ಅಂದರೆ 10ನೇ ಮನೆ 11ನೇ ಮನೆ ಬೇಕು. ಓಕೆ. ಗೌರ್ಮೆಂಟ್ ಜಾಬ್ಗೆ ಹೋಗಬೇಕು ಅಂದರೆ 10ನೇ ಮನೆ 11ನೇ ಮನೆ ಬೇಕು. ಓಕೆ. ನಾನು MSಗೆ ಹೋಗಬೇಕು, MD ಮಾಡಬೇಕು ಅಂದರೆ 10ನೇ ಮನೆ 11ನೇ ಮನೆ ಬೇಕು. KAS IAS ಮಾಡಬೇಕು 10ನೇ ಮನೆ 11ನೇ ಮನೆ ಬೇಕು. ನಾನೊಂದು ದೊಡ್ಡ ಕಂಪ್ನಿಲಿ ಮ್ಯಾನೇಜರ್ ಆಗ್ತೀನಿ, ಜನರಲ್ ಮ್ಯಾನೇಜರ್ ಆಗ್ತೀನಿ ಅಂದರೆ 10ನೇ ಮನೆ 11ನೇ ಮನೆ ಬೇಕು. ಓಕೆ, ಜಾತಕದಲ್ಲಿ ಬಂದಿದೆ 10 11 ತೋರಿಸ್ತಾ ಇದೆ ದಶಾದಲ್ಲಿ, ಒಳ್ಳೆ ಸ್ಥಾನದಲ್ಲಿ ಇದ್ದಾನೆ ಅಂತ ಹೇಳ್ತೀವಿ. ಇಂಥ ಲೈನೇ ಅಂತ ಹೆಂಗೆ ಹೇಳೋದು ನಾವು? ಸುಮ್ಮನೆ ಸೂರ್ಯ ಅಂದರೆ ಗೌರ್ಮೆಂಟು, ಚಂದ್ರ ಅಂದರೆ ನೀರಿನ ಬಿಸ್ನೆಸ್ಸು, ಬುಧ ಅಂದರೆ ಬಿಸ್ನೆಸ್ಸು, ಯಾವುದೋ ಬಿಸ್ನೆಸ್ ಕಂಪ್ನಿ, ಕ್ವೈಟ್ ಟಫ್ ಅವೆಲ್ಲ, ಅಷ್ಟು ಈಸಿ ಅಲ್ಲ. ಬಟ್ ಆದರೆ ಲೈನ್, ಇಂಥ ಲೈನಲ್ಲಿ ಅವ್ರು ಹೇಳಬೇಕು, ಸರ್ ನಾನು ಈ ಲೈನಲ್ಲಿ ಹೋಗ್ತಾ ಇದ್ದೀನಿ, ಯಶಸ್ಸಿದೆಯಾ ಅದು ನೋಡ್ತೀವಿ, ಟ್ಯಾಲಿ ಮಾಡ್ತೀವಿ, ಎಸ್ ಇದೆ, ಇಲ್ಲ.
ಸೊ ಕಾಂಬಿನೇಷನ್ ಏನು ಹೇಳುತ್ತೆ ಅಂತಂದರೆ, ನೀವು ಯಾವುದೇ ಲೈನ್ಗೆ ಹೋಗಿ ಸಕ್ಸಸ್ ಕಾಂಬಿನೇಷನ್ ಅಂದರೆ ಸಕ್ಸಸ್ ಅಂತ ತೋರಿಸುತ್ತೆ, ಸಕ್ಸಸ್ ಕಾಂಬಿನೇಷನ್ ಇಲ್ಲ ಅಂದರೆ ಇದಲ್ಲ. ಇದು astrology. ಸುಮ್ಮನೆ ಎಲ್ಲ TV program ನೋಡಿಕೊಂಡು ತಲ್ತಿರ್ಗಿ ಬೀಳಬೇಡಿ ಮನೆಯಲ್ಲಿ, ಹೇಳ್ತಾ ಇದ್ದೀನಿ. ಅರ್ಧ ಜನ jyothishya ಬಂದಿದ ತಕ್ಷಣ ಚೇಂಜ್ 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 ಅಂತ ಇದ್ದಾರೆ. ಸುಮ್ಮನೆ ಬೆಳಿಗ್ಗೆ ಎದ್ದಿದ ತಕ್ಷಣ 6 ಗಂಟೆಯಿಂದ ಶಂಖ ಊದ್ಕೊಂಡಂಗೆ ಊದ್ತಾ ಇರ್ತಾರೆ. ಶಂಖ ಊದೋದು ಒಂದೇ, ಅವರು ಊದೋದು ಒಂದೇ. ನಿಮ್ಮ ಜಾತಕವನ್ನು ಸರಿಯಾಗಿ ಪರಿಶೀಲಿಸಿ ನಿಮಗೆ ಪರಿಹಾರವನ್ನು ಕೊಡ್ತೀವಿ ಅಂದರೆ ಅವನು ಪರಿಹಾರ ಮಾಡ್ಕೊಂಡು ಅವನೇ ಮದುವೆ ಆಗಿರಲ್ಲ. ಎಷ್ಟೋ ಜನ ಇದ್ದಾರೆ, ನನಗೆ ಗೊತ್ತಿರೋರೇ ಇದ್ದಾರೆ ಟಿವಿಲಿ ಬರೋರು, ಅವ್ನು ಪರಿಹಾರ ಮಾಡ್ಕೊಂಡು ಅವರೇ ಮದುವೆ. ಪರಿಹಾರ ಇಲ್ಲ ಆ್ಯಕ್ಚುಲಿ, ನಾನೇ ಹೇಳ್ತೀನಿ ಓಪನ್ ಆಗಿ, it is very difficult, only mantras can help ಅಷ್ಟೇ. ಏನು ಪರಿಹಾರ ಪರಿಹಾರ ಪರಿಹಾರ, ಇದು ಯಾವ ಪರಿಹಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಪರಿಹಾರ ಎಲ್ಲ ಇದ್ದಿದ್ರೆ ನಮ್ಮ ಹಿಂದೂ ದೇಶಕ್ಕೆ ಯಾಕೆ ಹಿಂಗೆ ಆಗಬೇಕಾಗಿತ್ತು? ಏನು ಮಾಡೋಕ್ಕಾಗಲ್ಲ, it's very difficult. ಕರೆ ತೊಗೊಂಡು ಹೋಗೋಣ, ಮಾತಾಡ್ಸೋಣ. ನಮಸ್ಕಾರ,
ಹಲೋ.
ಹೇಳಿ.
ಸರ್ ನಮಸ್ತೆ, ನನ್ನ ಹೆಸರು ವಿದ್ಯಾ ಅಂತ.
ಹಾಂ,
ನಾನು ಕೆಲಸದ ಬಗ್ಗೆ ಕೇಳಬೇಕಿತ್ತು.
ಸ್ವಲ್ಪ ಜೋರಾಗಿ ಮಾತಾಡಿ.
ಸರ್ ಕೆಲಸದ ಬಗ್ಗೆ ಕೇಳಬೇಕಿತ್ತು ಸರ್.
ಹೇಳಿ. ಜಾತಕನ ಪ್ರಶ್ನೆ ಸಾಧ ಬೇಗ ಬೇಗ ಕೇಳಬೇಕು.
ಪ್ರಶ್ನೆಶಾಸ್ತ್ರ.
1 to 241 number ಹೇಳಿ ಬೇಗ.
20.
20. ಈಗ ಜಾಬಲ್ಲಿ ನಾನು ಯಾವ ಥರ ನೋಡಬೇಕು, ಹೆಂಗೆ ಹೇಳ್ಬೇಕು ನಿಮ್ಗೆ ಹೇಳಿ?
ಈಗ ಆಲ್ರೆಡಿ ನಾನು ಕೆಲಸದಲ್ಲಿದ್ದೀನಿ, ಬಟ್ ಅದು ನನಗೂ ಸೆಟ್ ಆಗ್ತಿಲ್ಲ, ಬಿಟ್ಟರೆ ನೆಕ್ಸ್ಟು.
ಚೇಂಜ್ ಆಫ್ ಜಾಬಾ?
ಹಾಂ.
ಚೇಂಜ್ ಆಫ್ ಜಾಬಾ? 9 5.
ಹಾಂ.
ಈಗ ರೆಡಿಯಾಗಿ ಯಾವುದೋ ಒಂದು ಆಫರ್ ರೆಡಿಯಾಗಿ ಬರ್ತಾ ಇದೆ, ತೋರಿಸ್ತಾ ಇದೆ.
ಇಲ್ಲ ಸರ್, ಚೇಂಜ್ ಆಫ್ ಜಾಬ್ ಕೇಳಿಸ್ತಾ ಇದೆಯಾ?
ಹಾಂ, ಈಗ ಆಫರ್ ಚೆನ್ನಾಗಿದೆಯಲ್ಲ, ಈಗ ಸದ್ಯಕ್ಕೆ ಚೆನ್ನಾಗಿ ಬಂದಿದೆಯಲ್ಲ, ಈಗ ಕಾಂಬಿನೇಷನ್ಸ್ ರೆಡಿ ಇದೆ. ಇನ್ನೇನು ಕಪಲ್ ಆಫ್ ಮಂತ್ಸ್ ಅಂತಲೂ ಹೇಳ್ಬೋದು ಅಥವಾ ಫ್ಯೂ ಮಂತ್ಸ್ ಅಂತಲೂ ಹೇಳ್ಬೋದು, ರೆಡಿ ಇದೆ.
ಓಕೆ, ಇದನ್ನು ಬಿಟ್ಟರೆ ನಂಗೆ ಆರಾಮಾಗಿರೋದೇ ಸಿಗುತ್ತೆ ಅಲ್ವಾ?
ಏನಮ್ಮ,
ಈ ಕೆಲಸ ಬಿಟ್ಟರೆ ಆರಾಮಾಗಿರೋ ಚೆನ್ನಾಗಿರೋದೇ ಸಿಗುತ್ತೆ ಅಲ್ವಾ?
ನಿಮ್ಮ ಬಾಸ್ ಮೇಲೆ ಡಿಪೆಂಡ್ ಆಗುತ್ತೆ. ಯಪ್ಪ, ಈಗೇನು ಜಾಬ್ ಸಿಕ್ಕಿದೆ ಇಲ್ಲೋ ಹೇಳಿ ಫಸ್ಟು.
ಇಲ್ಲ ಸರ್, ಆಲ್ರೆಡಿ ಒಂದ್ರಲ್ಲಿ ಇದ್ದೀನಿ, ಬಟ್ ನಂಗೆ ಅದು ಸೆಟ್ ಆಗ್ತಿಲ್ಲ, ಬಿಡಬೇಕಂತ ಇದ್ದೀನಿ ಅದಕ್ಕೆ.
ಈಗ ರೆಡಿನೂ ಆಫರು ರೆಡಿ ಇದೆ, ಕಾಂಬಿನೇಷನ್ 9 5 ಕಾಂಬಿನೇಷನ್ ಅಂತರ್ಭುಕ್ತಿಲಿದೆ, ಇನ್ನೊಂದು ಆಫರ್ ರೆಡಿ ಇದೆ. ಓಕೆ, ಸೊ ನಿಮ್ಮ ಕ್ವಶನ್ನು ಈಗ ಬಿಟ್ಟು ಚೇಂಜ್ ಆದರೆ ಆಗುತ್ತಾ ಅಂತ 6th house ನೋಡ್ಬಿಟ್ಟು ಹೇಳ್ತೀನಿ.
ಹಾಂ ಹಾಂ.
ನಿಮ್ಮ ಪ್ರಶ್ನೆ ವಿಚಿತ್ರ. 5 ಅಲ್ಲೋದ್ರೂ ಕೂಡ ಹಿಂಗೆ ಇರುತ್ತೆ, ಬಟ್ ಹೊಸತನದಲ್ಲಿ ಒಂದು 3-4 ತಿಂಗಳು ಏನು ತೊಂದರೆ ಆಗಲ್ಲ. ಕಾಲಕ್ರಮೇಣ 5 ಅನ್ನೋ ಕಾಂಬಿನೇಷನ್ನು ಜಾಬಲ್ಲಿ ಬಂದರೆ ಟೆನ್ಷನ್ ಇದೇ ಇರುತ್ತೆ, ನಿಮಗೆ ಕಿರಿಕಿರಿ ಮಾಡೇ ಮಾಡ್ತಾರೆ. 5th house is the house of ಕಿರಿಕಿರಿ, 6th ಕಸ್ಪು ಕಂಡೀಷನ್ನು. ಬಟ್ ಆದರೆ ರೆಮ್ಯುನರೇಷನ್ ಜಾಸ್ತಿ ಆಗುತ್ತೆ, ಅರ್ಥ ಆಯ್ತೇನಮ್ಮ? ದುಡ್ಡು ಜಾಸ್ತಿ ಬರುತ್ತೆ ಅಷ್ಟೇ, ಅಷ್ಟು ಮಾತ್ರ ಹೇಳ್ಬೋದು. ಕೆಲವರು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರೆ, ಅದು ಏನು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಜಾಬಲ್ಲಿ ಗೊತ್ತಾಗ್ತಾ ಇಲ್ಲಪ್ಪ. ಜಾಬಲ್ಲಿ ಹಾಸಿಗೆ ಹಾಕಿ ಮಲಗಿಸಿ ಟೀ ಕೊಟ್ಟು ಕಾಫಿ ಕೊಟ್ಟು ಕೆಲಸ ಮಾಡ್ರಯ್ಯ ಮಾಡಬೇಡ್ರಯ್ಯ ಅಂತ ಹೇಳಿದಾಗ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರೆ. ಹಾಕೊಂಡು ರುಬ್ಬಿದ್ರೆ ಜಾಬ್ ಈ ಕಡೆ ಒಬ್ಬರೇ ಕೆಲಸನೇ ಸಿಗ್ತಾ ಇಲ್ಲ ಅಂತ ಇರ್ತಾರೆ. ಸರ್ ಅವ್ರು ಎಷ್ಟಾದ್ರು ನಮ್ಗೆ ಬೈಲಿ ಸರ್ ಕೆಲಸ ಕೊಡಿಸಿ ಅಂತಾರೆ. ಕೆಲಸ ಸಿಕ್ಕಾದ್ಮೇಲೆ so very difficult. Mostly 5th house, 8th house, 12th ಹೌಸೇ ಆ ಥರ ಮಾಡುತ್ತೆ ಯಾವಾಗಲೂ ಕೂಡ.
ಸೊ ಜಾಬು ಕಂಫರ್ಟ್ ಝೋನಲ್ಲಿ ಹೋಗಬೇಕು ಅಂದರೆ ಕಷ್ಟ, ವೆರಿ ಡಿಫಿಕಲ್ಟ್. ಈಗ ಹೋಗ್ತಾ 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 ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಯಾರೋ ಕಂಪ್ನಿ ಇದ್ದಾರೆ ಅಂತಂದರೆ ಅವ್ರಿಗೆ ಪ್ರೊಡಕ್ಟಿವಿಟಿ ಬರಬೇಕು. ಅಲ್ಲಿ ಎಲ್ಲ ಯಾವುದೇ ಕಂಪ್ನಿ ತೊಗೊಳ್ಳಿ, ಒಂದು ಮಾತು ಹೇಳ್ತೀನಿ, ಯಾವುದೇ ಕಂಪ್ನಿ ತೊಗೊಳ್ಳಿ, 90% they are in sales. ಯಾವುದೇ ಕಂಪ್ನಿ ತೊಗೊಳ್ಳಿ ನೀವು, name the company, they will be in sales. Sales is the final frontier. ಎಲ್ಲಿವರೆಗೂ ಆ ಸೇಲ್ಸು ಆ ಕಂಪ್ನಿದು ಓಡ್ತಾ ಇರುತ್ತೋ ಅಲ್ಲಿವರೆಗೂ ಎಲ್ಲರಿಗೂ ಸಹ ಒಳ್ಳೆ ಸಂಬಳ, ಪ್ರಮೋಷನ್ ಎಲ್ಲ ನಡೀತಾ ಇರುತ್ತೆ. ಸೇಲ್ ಬಂದಾಯ್ತಾ, ಬಂದೆ. So all companies in the world are in sales, providing service or providing products or providing comforts, ಏನಾದ್ರು ಒಂದು ಎಲ್ಲ ಸೇಲ್ಸೇ. ಫಾರ್ಮಾ ಇಂಡಸ್ಟ್ರಿ ತಗೊಳ್ಳಿ, ಮಾತ್ರೆಗಳು ಸೇಲ್ಸೇ. ಟೆಲಿಕಾಮ್ ತಗೊಳ್ಳಿ, ರೀಚಾರ್ಜು ಸೇಲ್ಸೇ. ನೇಮ್ the industry, end ಯೂಸರಲ್ಲಿ ಸೇಲ್ಸೇ. ಈಗ ನಾನು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಇದ್ದೀನಿ, ಅವರಿರೋ ಕಂಪ್ನಿ ಸೇಲ್ಸಲ್ಲೇ ಇರುತ್ತೆ ಇಂಡೈರೆಕ್ಟಾಗಿ. ಡೈರೆಕ್ಟ್ಲಿ ಜಾಸ್ತಿ ಇರ್ತವೆ, ಇಂಡೈರೆಕ್ಟ್ಲಿ ಸ್ವಲ್ಪ ಕಮ್ಮಿ ಇರ್ತಾರೆ, ಸಪೋರ್ಟ್ ಫಂಕ್ಷನ್ ಇರ್ತಕ್ಕಂಥದ್ದು. ಮುಂದಿನ ಕರೆಗೋಣ. ನಮಸ್ಕಾರ.
ನಮಸ್ಕಾರ ಗುರೂಜಿ.
ಹಾಂ, ಮಾತಾಡಿ ಸರ್.
ನಮಸ್ಕಾರ. ನಾ ಮಗನ ಬಗ್ಗೆ ಕೇಳ್ಬೇಕು, ಮದುವೆ ಬಗ್ಗೆ ಕೇಳಬೇಕಿತ್ತು.
ಹಾಂ ಹೇಳಿ, ಡೇಟ್ ಆಫ್ ಬರ್ತ್ ಹೇಳಿ,
1994.
ಡೇಟ್ ಹೇಳಿ, ಮಂತ್ ಹೇಳಿ, ಇಯರ್ ಹೇಳಿ.
1994, 19ನೇ ತಾರೀಕು, 9:08 ಬೆಳಿಗ್ಗೆ 7.
ಹಾಂ ಹಾಂ ಆಯಿತು. ಜುಲೈ. ಹುಟ್ಟಿದ ಊರು?
ಇದ್ದಾರೆ ಮಂಗಳೂರು, ಮಂಗಳೂರು.
ಹಾಂ, ಅವ್ರಿಗೆ TV off ಮಾಡೋಕ್ಕೆ ಹೇಳಿ 2 ನಿಮಿಷ, ಆಮೇಲೆ ನೋಡ್ಕೊಳಕ್ಕೆ ಹೇಳಿ.
ಹಾ, ಮಾಡಿದೆ.
ಹಾಂ, ವೆರಿ ಗುಡ್, ಈಗ ಕರೆಕ್ಟಾಗಿ ಕೇಳಿಸ್ತಾ ಇದೆ. ಓಕೆ, ಎಷ್ಟೊತ್ತು ತೊಗೊಳ್ತೀರಾ ನೋಡಿ ನೀವು ಮಾತಾಡೋಕ್ಕೊಂದು 2 ನಿಮಿಷ, ಬೇಗ ಬೇಗ ಮಾತಾಡೋದು ಬಿಟ್ಬಿಟ್ಟು. ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ, ಕರೆಕ್ಟಾ?
ಮದುವೆ ಬಗ್ಗೆ ಕೇಳಬೇಕಿತ್ತು.
ಆಯಿತು ಸರ್, ನೋಡ್ತೀನಿ. ಫಸ್ಟು ಮದುವೆ ಯೋಗ ಇದೆಯಾ ನೀವು ಕೊಟ್ಟಿರೋ ಟೈಮಲ್ಲಿ ನೋಡ್ತೀನಿ. 3 7 ಮದುವೆ ಮಾತುಕತೆಯಲ್ಲಿ ಕಾಂಬಿನೇಷನು ಟ್ರೀ ಇದೆ, ಫ್ರೂಟು 3, ರೆಟ್ರೋಗ್ರೇಡ್ ರೆಟ್ರೋಗ್ರೇಡ್. ಮಾತುಕತೆ ಹಾಗೇ ಮುರಿತಾ ಇರುತ್ತೆ ಇದು ಯಾವಾಗಲೂ. ಥರ್ಡ್ ಹೌಸು ರೆಟ್ರೋಗ್ರೇಡ್ ಇರೋದ್ರಿಂದ ಮದುವೆವರೆಗೂ ಬಂದು ಕ್ಯಾನ್ಸಲ್ ಆಗ್ತಾ ಇರುತ್ತೆ, ಕಾಂಬಿನೇಷನ್ ಹಂಗಿದೆ. ಆದರೆ ಫ್ಯೂಚರ್ ನೋಡೋಣ. 2022 ಶುಕ್ರ, ಶುಕ್ರ ಆದಮೇಲೆ 2026 ಶುಕ್ರದಶ ಸ್ಟಾರ್ಟ್ ಆಗಿದೆ. Third house, fifth house, second house ಮದುವೆ ಯೋಗ ಇದೆ. ಎಂಡಿಂಗಲ್ಲಿ 3 12. ಓಕೆ, ಶುಕ್ರ ಶನಿ 1 3 10. ಯಾವ ಊರಲ್ಲಿದ್ದಾರೆ, ಯಾವ ಕಂಟ್ರಿಲಿದ್ದಾರೆ?
ಮಂಗಳೂರು, ಮಂಗಳೂರು, ಮ್ಯಾಂಗ್ಳೂರು.
ಅಲ್ಲ, ನಿಮ್ಮ ಹುಡುಗ ಎಲ್ಲಿದ್ದಾರೆ?
ಹುಡುಗ ಈಗ ಬ್ಯಾಂಗ್ಳೂರಲ್ಲಿದ್ದಾರೆ.
ಹಾಂ, ಬೆಂಗಳೂರಲ್ಲಿದ್ದಾರೆ. Okay okay. Shani ಈಗ ಶುಕ್ರ ಸ್ಟಾರ್ಟ್ ಆಗಿದೆ, ಭುಕ್ತಿ ಸೂರ್ಯಗೆ ಹೋದಾಗ ಆಗುತ್ತೆ. ಓಕೆ, ಶುಕ್ರ ಮತ್ತು ಸೂರ್ಯ 2026 ಮಾರ್ಚ್ ಆದಮೇಲೆ ಆಗೋದು ಸೂರ್ಯ ಭುಕ್ತಿ ಬಂದಾಗ. ಯಾಕೆಂದರೆ ಅಲ್ಲಿ ಎರಡನೇ ಮನೆ ಮದುವೆ ವಿಚಾರದಲ್ಲಿ ಬರ್ತಕ್ಕಂಥದ್ದು ಬರುತ್ತೆ, ಮಾತುಕತೆ ಪ್ಲಸ್ 2 5. ಸೊ 2026 ಮಾರ್ಚ್ ಆದಮೇಲೆ ಆಗೋದು, ಅದಕ್ಕಿಂತ ಮುಂಚೆ ಏನು ಮಾಡಿದ್ರು ಆಗಲ್ಲ. ಏನು ಸ್ವಲ್ಪ ದಶಾ ವೀಕ್ ಇದೆ, ಸ್ವಲ್ಪ ಡಿಲೇ ಇದೆ. It is delay of 1 year from now. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಹಲೋ.
ಹಾಂ ಹೇಳಿ.
ನಾವು ಆರೋಗ್ಯನೇ ಇಲ್ಲ ಗುರುಜಿ.
ಆರೋಗ್ಯ ಇಲ್ವಾ?
ಹಾಂ,
ಎಲ್ಲ ಯಾವ ಊರಮ್ಮ ನಿಮ್ಮದು?
ಚಂದ್ರಪಟ್ಟಣ.
ಚನ್ನರಾಯಪಟ್ಟಣ.
ಹಾಂ,
ಎಷ್ಟಾಗಿದೆ ಈಗ ನಿಮಗೆ ವಯಸ್ಸು?
50 ವರ್ಷ ಆಗೈತೆ.
50 ವರ್ಷ ಆಗಿದೆ.
ಕಾಲು ನೋವು, ಮೊಣಕಾಲು ಮಂಡಿ ಸೊಂಟ ನೋವು ಗುರುಜಿ.
ಏನು ನಿಂತ್ಕೊಂಡು ಕೆಲಸ ಮಾಡ್ತೀರಾ ಏನು?
ರೈತರು ನಾವು, ಜಮೀನು, ದನ ಕರ ಎಮ್ಮೆ ಮೇಯ್ತೀವಿ, ರಾಗಿ ಜೋಳ ಬೆಳಿತೀವಿ.
ಹ್ಞೂ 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 ಓಕೆ ಸರಿ. 1ರಿಂದ 249 ಒಂದು ಸಂಖ್ಯೆ ಹೇಳಿ.
9 ಗುರುಜಿ.
9 ಆಯಿತು. ಹೆಲ್ತ್ ಯಾವ ಗ್ರಹ ನಿಮಗೆ ಸ್ವಲ್ಪ ಅನುಕೂಲ ತೋರಿಸುತ್ತೋ ಅದನ್ನು ನೋಡ್ತೀನಿ ಹೆಲ್ತಲ್ಲಿ. ಆ ಗ್ರಹಕ್ಕೆ ಹೆಚ್ಚು ವಿಚಾರ. 5ನೇ ಮನೆ ನೋಡೋಣ. 10 5 ಎಲ್ಲ ಅಂಡರ್ಗ್ರೌಂಡಲ್ಲಿದೆ, ದಶಾನು 7ರಲ್ಲಿದೆ. ಓಕೆ, 7 4. ಒಂದು ಬಿಳಿ ದಾರ ಕಟ್ಕೊಳ್ಳಿ ಬಲಗೈಗೆ, ಒಂದು 3 ಸುತ್ತು 4 ಸುತ್ತು ಬರತಕ್ಕಂಥ ಬಿಳಿ ದಾರ ಕಟ್ಕೊಳ್ಳಿ. 7ನೇ ಮನೆಯೂ ಕೂಡ ಒಳ್ಳೆಯದು. 8ನೇ ಮನೆಗೆ ವ್ಯಯಭಾವ. ಹಾಗೆ 5ನೇ ಮನೆ ಸೂರ್ಯ 10ನೇ ಮನೇಲಿ ಬರ್ತಾ ಇದೆ, ಅದು ಸ್ವಲ್ಪ ವೀಕ್ ಇದೆ. ನಿಮ್ಗೇನು ತೊಂದರೆ ಏನು ಆ ಥರ ಆಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಎದೊಳಕ್ಕಾಗಲ್ಲ, ಅದು ಕೆಲಸ ಮಾಡಿ ಮಾಡಿ ಮಂಡಿ ಸೌದಿದೆ ತೋರಿಸ್ತಾ ಇದೆ. ಯಾಕಂದರೆ ಬರ್ತಕ್ಕಂಥ 4 12 ಉರುಳಿ ಮೂಲಂಗಿನ ಸ್ವಲ್ಪ ದಾನ ಮಾಡ್ತಾಯಿರಿ, ಬಾಳೆಹಣ್ಣು ದಾನ ಮಾಡ್ತಾಯಿರಿ. ಮೂಲಂಗಿ ಬಂದ್ಬಿಟ್ಟು ಶನಿವಾರ, ಬಾಳೆಹಣ್ಣನ್ನು ಗುರುವಾರ ದಾನ ಮಾಡ್ತಾ ಬನ್ನಿ. ನಿಮ್ಮ ಎಡಗಾಲಿಗೆ ಒಂದು ಹಸಿರು ಕಲರ್ ದಾರ ಕಟ್ಕೊಳ್ಳಿ. ಹಾಗೆ ಓಂ ಹುಂ ನಮಃ ಅಂತ ಒಂದು ಬರುತ್ತೆ ಮಂತ್ರ. ಓಂ ಹುಂ, HUM, ಹುಂ ಹುಂ ನಮಃ ಹೇಳ್ಕೊಳ್ಳಿ. ಸ್ವಲ್ಪ ಒಂದು 30-40% ಮಂತ್ರ ವೈಬ್ರೇಷನ್ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ನಮಸ್ಕಾರ,
ಗುರುಗಳೇ ನಮಸ್ತೆ.
ಹೇಳಿ.
ಗುರುಗಳೇ, ಒಂದು ಮನೆ ತಗೋಬೇಕಂತಿದ್ವಿ ಗುರುಗಳೇ. ಸೊ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ,
ತಗೊಳ್ಳಿ. ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀರಾ? ಸರಿ,
ಅದ್ರ ಬಗ್ಗೆ ಕೇಳಬೇಕಿತ್ತು.
ನಂಬರ್ ಹೇಳಿ.
71 ಗುರುಗಳೇ.
70
71, 71.
71. Property and vehicle. 4ನೇ ಮನೆ ನೋಡೋಣ ಫಸ್ಟು. 8 11 6 9. ಫಸ್ಟು ಲೋನ್ಗೆ ಹೋಗಬೇಕು ಅಂತ ಹೇಳ್ತಾ ಇದೆ.
ಹಾ ಗುರುಗಳೇ,
ಆಮೇಲೆ 8ನೇ ಮನೆ ಅಂತಂದರೆ ಯಾವ್ದಾದ್ರು ಕಟ್ಟಿರೋ ಮನೆ ಅಥವಾ ಹಳೆಯ ಮನೆ ಅಥವಾ ನಿಮ್ಮ ಸಂಬಂಧಿಕರ ಮನೆ.
ಕಟ್ಟಿರೋ ಮನೆ ಗುರುಗಳೇ.
ಹಾಂ, ಸಿಗುತ್ತೆ, ಬರುತ್ತೆ. 8 ಅಂದರೆ ಆಲ್ರೆಡಿ ಕಟ್ಟಿರೋದು ಆಗತ್ತೆ.
ಹಾ ಗುರುಗಳೇ.
ಸ್ವಲ್ಪ ಅಲ್ಲಿ ಹೋಗಿ ರಿಪೇರಿ ಮಾಡಿಸ್ಕೊಳ್ಳೋದು ಅಂತಲೂ ತೋರಿಸ್ತಾ ಇದೆ. ಶನಿ ವಿಚಾರದಲ್ಲೇ ಬಂದಿರತಕ್ಕಂಥದ್ದು, ಪ್ರಾಪರ್ಟಿ ವಿಚಾರದಲ್ಲಿ ಖಂಡಿತ ಸಕ್ಸಸ್ ಆಗುತ್ತೆ. ಲೋನ್ ಅಪ್ಲೈ ಮಾಡಿ, ಗುರು ರೆಟ್ರೋಗ್ರೇಡ್ ಬಿಟ್ಟಿದ ತಕ್ಷಣವೇ ಆಗುತ್ತೆ. ಕೆಲವೇ ತಿಂಗಳಲ್ಲಿ ನಿಮ್ಗೆ ಸಿಗುತ್ತೆ. ಲೋನ್ ಅಪ್ಲೈ ಮಾಡ್ಕೊಂಡು ತಗೊಳ್ಳಿ, ಉತ್ತಮವಾಗಿದೆ, ಒಳ್ಳೆಯದಾಗಲಿ. ವಾಸ್ತು ಕಲೀರಿ, ಫೆಬ್ರವರಿ 10ನೇ ತಾರೀಕು, ಹಾಗೆ ನಮ್ಮ ಮಾರ್ಚ್ 15 106ನೇ ಬ್ಯಾಚು ಜ್ಯೋತಿಷ್ಯ ಕಲೀರಿ. ಎಸ್ ಆರ್ ನೋ ಹೇಳುತ್ತೆ. ಜ್ಯೋತಿಷ್ಯದಲ್ಲಿ ಮೋಸ ಹೋಗಬೇಡಿ. ಊರೆಲ್ಲ ತುಂಬ ಅವರೆಲ್ಲ ಮೋಸ ಈಗ ಕಮ್ಮಿ ಆಗ್ಬಿಟ್ಟಿದೆ. ನಾವು ಹೇಳಿ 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 ನೋಡ್ತಾ ಇದ್ದೀವಿ, 10 ವರ್ಷದಿಂದ ಹೇಳ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ ಎಲ್ಲ ಲಗ್ನ ಅಂದರೆ ಏನು, ದಶ ಅಂದರೆ ಏನು ಎಲ್ಲ ಸ್ವಲ್ಪ ಸ್ಲೋ ಆಗಿ ಬರ್ತಾ ಇದ್ದಾರೆ. ಸ್ವಲ್ಪ ವಾತಾವರಣದಲ್ಲಿ ಒಂಥರ ತಿಳಿಯಾಗಿದೆ, ಅಷ್ಟೊಂದೇನು ತೊಂದರೆ ಏನಿಲ್ಲ. 2000ಕ್ಕೆ ಮುಳುಗೋಗುತ್ತೆ, 2010ಕ್ಕೆ ಎದ್ದೊಳ್ಬಿಡ್ತೀವಿ ಅಂತ ಮಾತುಕತೆಗಳೆಲ್ಲ ಇಲ್ಲ. So astrology is pure science, God's science ಅಂತ ಹೇಳ್ತೀವಿ. ಸೊ ನಾನು ಇನ್ನು ಕೆಲವು ತಿಂಗಳಲ್ಲಿ ನ್ಯಾಷನಲ್ ಲೆವೆಲ್ಗೆ ಇಂಗ್ಲೀಷಲ್ಲಿ ಕ್ಲಾಸಸ್ ಮಾಡೋಕ್ಕೆ ಹೊರಡ್ತೀನಿ. ಪ್ಲ್ಯಾನೆಟರಿ ಇಂಟೆಲಿಜೆನ್ಸ್ ಅಂತ ಕರಿತೀನಿ. It is pure planetary intelligence. ಸರ್ವೇ ಜನ ಸುಖಿನೋ ಭವಂತು.